ಸಿರಿಗನ್ನಡಂ ಗೆಲ್ಗೆ. ಹಾಯ್ ಫ್ರೆಂಡ್ಸ್, ನಾನಿವತ್ತು ಆಲೂ ಪರೋಟ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಗೋಧಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ ಒಂದು ಹಾಫ್ ಆ್ಯನ್ ಅವರು. ಆಮೇಲೆ ಆಲೂಯನ್ನು ಕುದಿಸ್ಬಿಟ್ಟು ಆಲೂ ಸ್ವಲ್ಪ ಪಲ್ಯನ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನು ತೆಗೆದುಕೊಂಡು ಸ್ವಲ್ಪ ಅದರಲ್ಲಿ ಆ ಪಲ್ಯವನ್ನು ಸೇರಿಸಿ ತುಂಬ್ಕೊಳ್ತಾ ಇದ್ದೀನಿ. ಈ ಥರ ಹಿಟ್ಟಿನಲ್ಲಿ ಆಲೂ ಪಲ್ಯವನ್ನು ತುಂಬಿಟ್ಟು ಅದನ್ನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು, ಪುಡಿ ಹಿಟ್ಟು ಹಾಕ್ಕೊಂಡು ಉದುರಿಸ್ಬೇಕು. ಉದುರಿಸ್ಬಿಟ್ಟು ಸ್ವಲ್ಪ ಅದನ್ನು ಲಟ್ಟಣಿಗೆಯಿಂದ ಸ್ವಲ್ಪ ಲಾಟ್ಸೋದು. ನೋಡ್ತಾಯಿದ್ದೀರಾ ಫ್ರೆಂಡ್ಸ್, ಆಲೂ ಪರೋಟಾನ ನಾನಿದೆಲ್ಲ ಮೊದಲೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಲಟ್ಟಿಸ್ಬಿಟ್ಟು ತವಾ ಮೇಲೆ ಹಾಕ್ತಾಯಿದ್ದೀನಿ. ತವಾನ ಮೊದಲೇ ಆನ್ ಮಾಡಿಬಿಟ್ಟು ಗರಂ ಮಾಡೋಕೆ ಇಟ್ಕೊಂಡಿದ್ದೀನಿ. ತವಾ ಮೇಲೆ ಆದ ತಕ್ಷಣ ಅದಕ್ಕೆ ಸ್ವಲ್ಪ ಎಣ್ಣೆನ ಕೈಯಿಂದನೇ ಸವರಿಸ್ತಾ ಇದ್ದೀನಿ. ನೋಡ್ತಾಯಿದ್ದೀರಾ ಫ್ರೆಂಡ್ಸ್, ಈ ಆಲೂ ಪಲ್ಯದಲ್ಲಿ ನಾನು ಸ್ವಲ್ಪ ಜೀರಿಗೆ, ಉಪ್ಪು, ಆಮೇಲೆ ಖಾರದ ಪುಡಿನ ಎಲ್ಲ ಸೇರಿಸಿದ್ದೀನಿ. ನೋಡಿ ಫ್ರೆಂಡ್ಸ್, ಪರೋಟ ರೆಡಿಯಾಗಿದೆ. ಇವಾಗ ತುಪ್ಪ ಹಾಕಿ ಕೊಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಪರೋಟನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಪರೋಟ ಬೇಯ್ತಾಯಿದೆ. ಹೀಗೆ ಒಂದೊಂದಾಗಿ ಲಟ್ಟಣಿಗೆಯಿಂದ ಲಾಟಿಸ್ಬಿಟ್ಟು ತವಾ ಮೇಲೆ ಫ್ರೈ ಮಾಡ್ಕೋಬೇಕು. ಹೀಗೆ ಸ್ವಲ್ಪ ದಪ್ಪಗೆ ಇರಲಿ ಇದು. ಹೀಗೆ ಎಣ್ಣೆ ಸವರ್ಬಿಟ್ಟು ಕೆಳಗೆ ಮೇಲೆ ಫ್ರೈ ಮಾಡ್ತಾ ಹೋಗ್ಬೇಕು ತವಾ ಮೇಲೆ. ನೋಡಿ ಫ್ರೆಂಡ್ಸ್, ಪರೋಟ ಹೇಗೆ ಬಂದಿದೆ ಅಂತ. ಆಲೂ ಪರೋಟನ ಪಲ್ಯ ಮತ್ತು ಹಿಟ್ಟನ್ನು ನಾದ್ಕೊಂಡು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರೋದು ಇದು. ಆಲೂ ಕುದಿಸ್ಬಿಟ್ಟು ರೆಡಿ ಮಾಡ್ಕೋಬೇಕು ನಾವು. ಆಲೂ ಪಲ್ಯ ಮಾಡ್ತಿರಲ್ಲ ಅದೇ ಥರ. ಮೇಲೆ ಆಮೇಲೆ ಗೋಧಿ ಹಿಟ್ಟನ್ನು ನಾದ್ಕೊಂಡು ಸ್ವಲ್ಪ ನೆಂದ ತಕ್ಷಣ ಅದರಲ್ಲಿ ತುಂಬ್ಕೊಂಡು ಮಾಡಬೇಕು. ಇವಾಗ ಪರೋಟ ರೆಡಿಯಾಗಿದೆ, ಸರ್ವ್ ಮಾಡ್ತಾಯಿದ್ದೀನಿ ಇವಾಗ. ನೋಡ್ತಾಯಿದ್ದೀರಾ ಫ್ರೆಂಡ್ಸ್, ಈ ಥರ ಬರುತ್ತೆ ಪರೋಟಾನ. ಒಂದೊಂದಾಗಿ ಈ ಥರನೇ ಮಾಡಬೇಕು. ನೋಡಿ, ಈ ಥರ ತುಂಬಿಕೊಂಡು ಅದೇ ಥರ ಮತ್ತೆ ಲಟ್ಟಿಸ್ಕೊಳ್ಬೇಕು. ನೋಡಿ, ಎಣ್ಣೆಯನ್ನು ಸವರ್ತಾ ಇದ್ದೀನಿ.
ಈ ಥರ ಬೇಯಿಸಬೇಕು ಪರೋಟಾನ ಎಣ್ಣೆ ಹಚ್ಬಿಟ್ಟು. ನನ್ನ ಕೈಯಿಂದನೇ ಎಣ್ಣೆ ಹಚ್ತೀನಿ ಏನೇ ಅಡುಗೆ ಮಾಡಲಿ. ಈ ಥರ ಲಾಡಿಸ್ಬಿಟ್ಟು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ರುಚಿಕರವಾಗಿರುತ್ತೆ ಆಲೂ ಪರೋಟಕ್ಕೆ. ಮತ್ತು ಒಬ್ಬಟ್ಟಿಗೆ ಕೂಡ ತುಪ್ಪನೇ ಹಾಕಬೇಕು. ನೋಡಿ ಫ್ರೆಂಡ್ಸ್, ಆಲೂ ಪರೋಟ ಗರಂ ರೆಡಿ ಆಗಿದೆ. ಇವಾಗ ಇವಾಗ ಸರ್ವ್ ಮಾಡಬೇಕು. ತುಪ್ಪನ ಹಾಕ್ತಾಯಿದ್ದೀನಿ ಪರೋಟ ಮೇಲ್ಗಡೆ. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಬಿಟ್ಟು ನೋಡಿ, ಚೆನ್ನಾಗಿ ಬರುತ್ತೆ ಆಲೂ ಪರೋಟ. ನೋಡಿ, ಈ ಥರ ಆಲೂ ಪರೋಟ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಆಲೂ ಪರೋಟಾನ. ನೋಡ್ತಾ ಇದ್ದೀರಾ ನೋಡಿ, ಪರೋಟ ರೆಡಿ.